ನನ್ನ ಮಗ ಈ ಥರ ಮೊನ್ನೆ ಹೋದ ವಾರ ಅವನು ಬೃಂದಾವನ ಶೂಟಿಂಗ್ ಸಮಯದಲ್ಲಿ ಕುದುರೆಯಿಂದ ಬಿದ್ದು ಐಸ್ಲ್ಯಾಂಡ್ಗೆ ಹೋಗಿದ್ದರು ಶೂಟಿಂಗಿಗೆ. ಹಾಗಾಗಿ ಅಲ್ಲಿ ಕುದುರೆಯಿಂದ ಬಿದ್ದು ಭುಜ ನೋವಾಗಿತ್ತು. ಭುಜ ನೋವಾಗಿದ್ದ ಮೇಲೆ ತಿರುಗಿ ಬಂದು ಇಲ್ಲಿ ಫೈಟು ಸಮರ್ಸಾಟ್ ಮಾಡ್ತಿದ್ದ ಬೆಂಗಳೂರಲ್ಲಿ. ಸಮರ್ಸಾಟ್ ಮಾಡಬೇಕಾದ್ರೆ ಮೇಲಿಂದ ಬೀಳಬೇಕಾದ್ರೆ ತಲೆ ಕೊಟ್ಬಿಟ್ಟಿದ್ದಾನೆ. ಹಾಗಾಗಿ ಭುಜಕ್ಕೆ ಆ ನೋವಾಗಿದ್ದ ಜಾಗಕ್ಕೇ ಇವ ತಿರುಗಿ ಪೆಟ್ಟಾಗಿ ತುಂಬ ಪಾಪ ಹಿಂದ್ಗಡೆ ತಲೆ ತುಂಬ ನೋವ್ತಾ ಇತ್ತು. ಅದೇನೋ ಮಸಲ್ಸು ಕ್ಯಾಚ್ ಆಗಿದೆ ಅಮ್ಮ ಅಂತ ಹೇಳ್ತಾ ಇದ್ದ. ವಿಪರೀತ ನೋವನ್ನು ಅನುಭವಿಸಿದ್ದ. ರಾತ್ರಿ ರಾತ್ರಿ 3 ಗಂಟೆಯಲ್ಲಿ ಹೋಗಿ ಆಸ್ಪತ್ರೆಯಲ್ಲಿ ಮಧ್ಯಾಹ್ನ ರಾತ್ರಿ ತನಕ ಹೇಗೋ ಮೇಂಟೈನ್ ಮಾಡಿದ್ದಾನೆ, ಅಷ್ಟು ಜೋರಾಗಿರೋದಿಲ್ಲ ನೋವು ಅಂತ ಏನೋ ಮೇಂಟೈನ್ ಮಾಡಿದ್ದಾನೆ. ಆಮೇಲಿಂದ ತುಂಬ ಜೋರಾದ ಮೇಲೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ನೋವು ಅನುಭವಿಸಿದ್ದಾನೆ, ಹಾರಿಬಲ್ ನೋವಾಗಿತ್ತು ನನಗೆ ಅಂಥೇಳಿ. ನಾನು ಆ ನೋವಲ್ಲಿ ಅವನಿಗೆ ಆಮೇಲೆ ಕಾನ್ಷಿಯಸ್ಸೇ ಹೊರಟೋಗಿದೆ. ಅಲ್ಲಿಂದ ಡಾಕ್ಟ್ರೆಲ್ಲ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಎಲ್ಲ ಮಾಡಿ ಮತ್ತು ತುಂಬ ನಿದ್ರೆ ವಿಶ್ರಾಂತಿ ತುಂಬ ಅಗತ್ಯ ಅಂತ ಹೇಳಿದ್ದಾರೆ. ಹಾಗಾಗಿ ನಿದ್ರೆಗೆಲ್ಲ ಅವರು ಔಷಧಿ ಕೊಟ್ಟು ತುಂಬ ನಿದ್ರೆಯಲ್ಲೇ ಮಲಗಿದ್ದ. ನಾನು ಹೋಗ್ಬೇಕಾದ್ರೆ ನನಗೆ ತಕ್ಷಣ ವಿಷಯ ಗೊತ್ತಾಗಲಿಲ್ಲ. ಬೆಳಗ್ಗೆ ನಮ್ಮ ಪ್ರೊಡಕ್ಷನ್ ಹುಡುಗ ಫೋನ್ ಮಾಡಿಬಿಟ್ಟು, ಅಮ್ಮ ನಿಧಾನ ಎದ್ಯಾ ಅಂತೆಲ್ಲ ಕೇಳಿ ನಿಧಾನವಾಗಿ ಸಮಾಧಾನದಿಂದ ಹೀಗೀಗೆ ದರ್ಶನ ನನಗೆ ಈ ಥರ ಆಗಿದೆ, ಏನು ಭಯ ಇಲ್ಲ ಅಂತ ಹೇಳಿದ್ದಾರೆ ಡಾಕ್ಟ್ರು, ನೀನು ನಿಧಾನವಾಗಿ ಬಾ ಅಂತೇಳಿ BGS ಹಾಸ್ಪಿಟ್ಲಿಗೆ ನಾನು ಬೆಳಗ್ಗೆ ಬಂದೆ. ನಾನು ರಾತ್ರಿಯೇ ನನ್ನ ಸೊಸೆ ಬಂದು, ಮೊಮ್ಮಗ ಸೊಸೆ ಎಲ್ಲ ಬಂದಿದ್ದರು. ಬೆಳಗ್ಗೆ ನನಗೆ ಗೊತ್ತಾದ ವಿಷಯ ಗೊತ್ತಾಗಿದ್ದ ತಕ್ಷಣ ನಾನು ಕೂಡ ಹೊರಟೆ. ಹೊರಟು ಹೋಗಿ ನೋಡಿದೆ, ಮಗು ತುಂಬ ನಿದ್ರೆಯಲ್ಲಿ. ಡಾಕ್ಟ್ರ್ ಹೇಳಿದ್ರು, ಇಲ್ಲಮ್ಮ ನಿದ್ರೆ ಕೊಟ್ಟು ಔಷಧಿ ಚೆನ್ನಾಗಿ ನಿದ್ರೆ ಮಾಡಲಿ, ವಿಶ್ರಾಂತಿ ತೊಗೊಳ್ಳಿ, ತುಂಬ ನೋವು ಅನುಭವಿಸ್ತಿದ್ರು, ಹಾಗಾಗಿ ನೀವು ವಿಶ್ರಾಂತಿ ತೊಗೊಳ್ಳಿ ಅಂಥೇಳಿ ನಾವು ಮಂಪುರ ಔಷಧಿ ಕೊಟ್ಟು ಮನಸಿದ್ದೇವೆ ಅಂತ ಹೇಳಿದ್ರು. ಆಮೇಲಿಂದ ಕಡೆಗೆ ಅವನಿಗೆ MIR ಅಲ್ಲಿಂದ ಏನೇನು ಎಕ್ಸಾಮ್ಸ್ ಟೆಸ್ಟ್ಗಳು ಏನೇನು ಮಾಡಬೇಕಾಗಿತ್ತು ಎಲ್ಲ ಮಾಡಿದರು. ಮಾಡಿದ್ಮೇಲೆ ಇಲ್ಲ ಯಾವ ಥರದ ಆ ಥರದ್ದು ಏನೂ ಆಗಲಿಲ್ಲ, ಪರವಾಗಿಲ್ಲ, it's all right, ಒಂದು 15-20 ದಿನ ವಿಶ್ರಾಂತಿ ತೊಗೊಂಡ್ರೆ ಸರಿ ಹೋಗ್ತಾರೆ ಅಂತ. ಡಾಕ್ಟ್ರು ಕೂಡ ತುಂಬ BGS ಡಾಕ್ಟ್ರಲ್ಲಿ, BGSಲ್ಲಿ ಉಪಾಧ್ಯಕ್ಷರಾಗಿ ಯಾರು ವೆಂಕಟರಮಣ ಡಾಕ್ಟರ್ ವೆಂಕಟರಮಣ ಅವರು ತುಂಬ ನನ್ನ ಮಗನ ಇದು ಮಾಡಿದರು. ನಿಮಗೆ ಒಂಥರ ತುಂಬ ಭವಿಷ್ಯ ಇದೆ, ನೀವು ಯಾಕೆ ಈ ಥರ ಎಲ್ಲ ತೊಗೊಳ್ತೀರಾ, ರಿಸ್ಕ್ ತೊಗೋಬೇಡಿ, ನೀವು 6 ಕೋಟಿ ಕನ್ನಡಿಗರಿಗೆ ನೀವು ಬೇಕು, ನೀವು ಹಾಗಾಗಿ ನೀವು ನಿಮ್ಮ ಶರೀರವನ್ನು ನೀವೇ ನೋಡ್ಕೊಳ್ಬೇಕು ಅಂತ ಹೇಳಿದಾಗ ನನ್ನ ಮಗ, ಇಲ್ಲ ಡಾಕ್ಟ್ರೆ ಡೂಪ್ ಉಪಯೋಗಿಸಿ, ನೀವು ಫೈಟಿಂಗ್ ಎಲ್ಲ ಮಾಡುವಾಗ ನೀವೇ ಮಾಡಬೇಡಿ, ಡೂಪ್ ಉಪಯೋಗಿಸಿ ಅಂತ ಹೇಳಿದ್ರು. ಅದಕ್ಕೆ ನನ್ನ ಮಗ, ಇಲ್ಲ ಡಾಕ್ಟ್ರೇ, ಬೀದಿಲಿ ಶೂಟಿಂಗ್ ನಡೀತಾ ಇರ್ತದೆ, ಜನ ಏನು ಮಾಡ್ತಾರೆ, ದುಡ್ಡು ಕೊಟ್ಟು ನನ್ನ ಸಿನಿಮಾ ನೋಡ್ಲಿಕ್ಕೆ ಬರ್ತಾರೆ, ನಾನು ಫೈಟ್ ಮಾಡಬೇಕಾದ್ರೆ ಏನು ಮಾಡ್ತಾರೆ ಅವರು, ಅಯ್ಯೋ ಹೇಗೆ ದರ್ಶನ್ ಬಿದ್ದ ಹೇಗೆ ಎದ್ದ ಅಂತೆಲ್ಲ ನೋಡ್ತಾ ಇರ್ತಾರೆ. ಸಿನಿಮಾದಲ್ಲಿ ಬಂದು ಅವ್ರು ಕೊಟ್ಟು ದುಡ್ಡು ಕೊಡೋ ದುಡ್ಡಿಗಾದರೂ ನಾನು ಒಂದು <clears throat> ಪ್ರಾಮಾಣಿಕವಾಗಿ, ಎಕ್ಸ್ಕ್ಯೂಸ್ ಮೀ, <clears throat> ಪ್ರಾಮಾಣಿಕವಾಗಾದರೂ ಇರಬೇಕು, ಡೂಪ್ ಹಾಕಬಾರ್ದು, ನನ್ನ ಅಭಿಮಾನಿಗಳಿಗೆ ನಾನು ನಿರಾಸೆ ಮಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವನು ನಾನೇ ಮಾಡ್ತೀನಿ ಅಂಥೇಳಿ ಮಾಡ್ತಾನೆ. ಅದಕ್ಕೆ ಡಾಕ್ಟ್ರು ಕೂಡ ಹಾಗೆ ಹೇಳ್ದ, ಇಲ್ಲ ಡಾಕ್ಟ್ರೇ ಈ ಥರ ಅಂಥೇಳಿ. ಆಗಲೇ ನಮಗೂ ಕೂಡ ಹಾಗೆ ಅರ್ಥ ಆಗಿದ್ದು, ನಾವು ಅದೇ ಅಂತ ಇದ್ವಿ, ಡೂಪ್ ಉಪಯೋಗಿಸು ಮಗನೇ. ಈಗ ಮೊನ್ನೆ ಅವ್ರು ನಾನು ನೋಡ್ಲಿಕ್ಕೆ ಬಂದಾಗ ಅಂಬರೀಷ್ ಅವರು ಬಂದಿದ್ದರು ಹಾಸ್ಪಿಟ್ಲಿಗೆ. ಏನೋ ತುಂಬ ಇದು ಮಾಡ್ತೀಯ ನೀನು, ನಾವೆಲ್ಲ ಹಾಗೆ ಮಾಡಿದ್ವೇನೋ, ನಾವೆಲ್ಲ ಡೂಪೆಲ್ಲ ಹಾಕ್ಕೊಂಡು ಮಾಡಲಿಲ್ವ, ನೀನೇನು ಹಂಗೆ ಮಾಡ್ತೀಯಾ ಅಂದರು. ಇಲ್ಲಪ್ಪಾಜಿ ಇನ್ಮೇಲೆ ಮಾಡ್ತೀನಿ ಅಂತ ಸುಮ್ಮನೆ ಅವ್ರ ಹತ್ರ ಸುಳ್ಳು ಹೇಳ್ದೆ. ಆಮೇಲಿಂದ ಇಲ್ಲ ನಾನೇ ಮಾಡಬೇಕು ಅಂತ ಇದೆ, ನನಗೆ ಶಕ್ತಿ ಇರೋವರೆಗೂ ನಾನು ಮಾಡ್ತೀನಿ, ಆಮೇಲಿಂದ ಡೂಪ್ ಉಪಯೋಗಿಸೋದು ಇದ್ದೇ ಇದೆ ಅಂತ ಹೇಳ್ತಾ ಇದ್ದೆ. ಇಷ್ಟು ಹೇಳಿ ಅಲ್ಲಿಂದ ಕಡೆಗೆ ಡಾಕ್ಟ್ರುಗಳು ಏನಿಲ್ಲ ಅಪ್ಪ ಏನಿಲ್ಲ ಅಂಥೇಳಿ ಒಂದು ಕಾಲರ್ ಕೊಟ್ಟರು ಕತ್ತಿಗೆ ಹಾಕ್ಕೊಳ್ಳಿಕ್ಕೆ. ಅದು ಹಾಕ್ಕೊಂಡೇ ಇರಿ ಅಂತ ಹೇಳಿದ್ದಾರೆ. ಬಟ್ ನನ್ನ ಮಗನಿಗೆ ಅದು ಹಾಕ್ಕೊಳ್ಳಂದ್ರೆ ಬೇಸರ ಆಗ್ತದಂತೆ. ನೀವಿಲ್ಲ ಹಾಕ್ಕೊಂಡು ಒಂದು 8-10 ದಿನ ಆದರೂ ನೀವು ಹಾಕ್ಕೊಳ್ಳೇಬೇಕು ಅಂತ ಡಾಕ್ಟ್ರು ಹೇಳಿದ್ದಾರೆ. ಈಗ ಗುಣ ಆಗಿ ಈಗ ಇದಕ್ಕೆ ಹೋಗ್ತಾ ಇದ್ದಾನೆ, ಬೃಂದಾವನ ಡಬ್ಬಿಂಗ್ ಹೋಗ್ತಾ ಇದ್ದಾನೆ. ಏನೋ ದೇವರು ದೊಡ್ಡವನು, ಮತ್ತು ಇಡೀ ಕರ್ನಾಟಕದ ಜನತೆ ಅವನ ಮೇಲೆ ಇಟ್ಟಿರತಕ್ಕಂಥ ಒಂದು ಅಭಿಮಾನಕ್ಕೆ, ಅವರ ಹಾರೈಕೆ ಆಶೀರ್ವಾದದಿಂದ ನನ್ನ ಮಗ ಚೆನ್ನಾಗಾಗಿದ್ದಾನೆ. ಚೆನ್ನಾಗಾಗಿ ಈಗ ಡಬ್ಬಿಂಗ್ ಹೋಗ್ತಾ ಇದ್ದಾನೆ, ಬೃಂದಾವನ ಡಬ್ಬಿಂಗ್ ಹೋಗ್ತಿದ್ದಾನೆ. ಇದರ ಒಳಗೆ ಕೆಲವು ಮಾಧ್ಯಮದವರು ನನಗೆ ಭಾಳ ಬೇಸರವಾಗಿ, ಇಲ್ಲ ಅವ್ರಿಗೇನೋ ಆಯಿತು, ಅದಾಯಿತು, ಇದಾಯಿತು, ಅವ್ರ ಜೊತೇಲಿ ಯಾರೂ ಇಲ್ಲ, ಹೀಗೆಲ್ಲ ಹೇಳ್ತಾರೆ. ಖಂಡಿತ ಆ ಥರ ಎಲ್ಲ ಅಲ್ಲ, ಸರಿಯಾದ ಸತ್ಯ ಸಂಗತಿ ಏನಿದೆ ನೋಡಿ ನೀವು ಮಾಡಿ. ನೀವು ಮಾಧ್ಯಮದವ್ರು ಇಲ್ಲದೆ ನಾವು ಕೂಡ ಇರೋಕ್ಕೆ ಸಾಧ್ಯ ಇಲ್ಲ. ಬಟ್ ಏನಿದೆ ಅದನ್ನು ತೋರಿಸ್ಬೇಕು. ಕೆಲವರೆಲ್ಲ ಬಂದು ಈ ಥರ ಮಾಧ್ಯಮದಲ್ಲಿ ಆ ಥರ ಬಂತು, ಈ ಥರ ಬಂತು ಅಂತ ಹೇಳಿದಾಗ ನಮಗೂ ಕೂಡ ಬೇಸರ ಆಗ್ತದೆ. ದಯವಿಟ್ಟು ಸತ್ಯ ಸಂಗತಿ ಏನಿದೆ ಅದನ್ನು ಪ್ರಸಾರ ಮಾಡಬೇಕು ಅಂತ ನಾನು ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.